ಮತಕಳ್ಳತನ ಆರೋಪದಡಿ ನಾಳೆ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ವತಿಯಿಂದ ಪಾದಯಾತ್ರೆ ಪ್ರತಿಭಟನೆ ನಡೆಯಲಿದೆ. ಇಂದು ಶಿವಮೊಗ್ಗ ನಗರ ಪ್ರವಾಸದಲ್ಲಿದ್ದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪಾದಯಾತ್ರೆ ವಿಚಾರವಾಗಿ ಮಾಧ್ಯಮಗಳ ಬಳಿ ಮಾತನಾಡಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯುತ್ತದೆ. ಅಲ್ಲಿ ಪಾರ್ಲಿಮೆಂಟ್, ಅಸೆಂಬ್ಲಿ ಚುನಾವಣೆ ನಂತರ 41 ಲಕ್ಷ ಮತ ಹೆಚ್ಚಾಗುತ್ತದೆ. ಆದರೆ ಬಿಹಾರ್ ಚುನಾವಣೆ ಸಮೀಪಿಸುತ್ತಿರುವಾಗ 65 ಲಕ್ಷ ಮತದಾರರ ಹೆಸರು ಪಟ್ಟಿಯಿಂದ ನಾಪತ್ತೆಯಾಗುತ್ತದೆ. ಬಿಹಾರ್ನಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ವೋಟ್ ಹಾಕಿದ್ದ ಮತದಾರರಿಗೆ ಈಗ ಅಸೆಂಬ್ಲಿ ಚುನಾವಣೆಯಲ್ಲಿ ವೋಟ್ ಹಾಕಲು ಅವಕಾಶ ಇಲ್ಲವಾಗಿದೆ. ಮಹಾರಾಷ್ಟ್ರದಲ್ಲಿ 6 ತಿಂಗಳ ಅವಧಿಯಲ್ಲಿ 41 ಲಕ್ಷ ಮತದಾರರ ಸಂಖ್ಯೆ ಹೇಗೆ ಹೆಚ್ಚಾಗುತ್ತದೆ? ದೇಶದ ಪ್ರಧಾನಿ ಕಳೆದ 11 ವರ್ಷಗಳಿಂದ ಬರೀ ಚುನಾವಣಾ ಪ್ರಚಾರದಲ್ಲೇ ಕಾಲ ಕಳೆದಿದ್ದಾರೆ. ಬಿಹಾರ್ಗೆ ಪದೇ ಪದೇ ಭೇಟಿ ನೀಡಿರುವ ಪ್ರಧಾನಿ ಮಣಿಪುರಕ್ಕೆ ಈ ತನಕ ಹೋಗಿಲ್ಲ. ದೇಶದಲ್ಲಿ ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಕೈಬಿಡುವುದು ಸೇರಿದಂತೆ ಚುನಾವಣಾ ಅಕ್ರಮದ ವಿರುದ್ಧ ನಾವು ಹೋರಾಟ ರೂಪಿಸಿದ್ದೇವೆ. ಮತದಾರರ ಪಟ್ಟಿಯ ಪರಿಷ್ಕರಣೆ ಬಗ್ಗೆ ನಾವು ಆಕ್ಷೇಪಿಸುವುದಿಲ್ಲ. ಕೆಲವೇ ಕೆಲವು ತಿಂಗಳ ಅವಧಿಯಲ್ಲಿ ಲಕ್ಷಾಂತರ ಮತದಾರರ ಹೆಸರನ್ನ ಕೈಬಿಟ್ಟಿರುವ ಬಗ್ಗೆ ನಮ್ಮ ಆಕ್ಷೇಪ ಇದೆ ಎಂದು ಹೇಳಿಕೆಯನ್ನ ನೀಡಿದರು.
ಏನಂತಂದ್ರೆ, ದೇಶದ ಜನತೆಗೆ ಅರ್ಥ ಆಗಬೇಕು, ಅಥವಾ ಬಿಜೆಪಿ ಯುವ ನಾಯಕರಲ್ಲಿ ನಾನು ಕೇಳ್ಕೊಳ್ತೀನಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತದೆ, ಪಾರ್ಲಿಮೆಂಟಿಗೆ ಅಸೆಂಬ್ಲಿ ಆದ ನಂತರ ಅಲ್ಲಿ ಪಾರ್ಲಿಮೆಂಟ್ ಆದ ತಕ್ಷಣ ಅಸೆಂಬ್ಲಿ ಆದ ತಕ್ಕಂಥ ಸಂದರ್ಭದಲ್ಲಿ 41 ಲಕ್ಷ ಓಟ್ ಜಾಸ್ತಿ ಆಗ್ತದೆ. ಒಂದೇ ಒಂದು 6 ತಿಂಗಳ ವ್ಯತ್ಯಾಸದಲ್ಲಿ 41 ಲಕ್ಷ ಓಟ್ ಅಲ್ಲಿ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಫಡ್ನವೀಸ್ ಸಾಹೇಬ್ರೇನಿಗೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 29,000 ಓಟ್ ಜಾಸ್ತಿ ಆಗ್ತಾ ಇದೆ. ಇದು ಅರ್ಥ ಮಾಡ್ಕೋಬೇಕಾ ಬೇಡ? ಅಂದ್ರೆ ಯಾವ ಲೆಕ್ಕಕ್ಕೆ ಈ ದೇಶ ಹೋಗ್ತಾ ಇದೆ ಯೋಚನೆ ಮಾಡಿ ನೋಡಿ ನೀವು. On what basis you have increase 41 lakh votes in only span of 6 months? 6 ತಿಂಗಳ ಅವಧಿಯಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ 41 ಲಕ್ಷ ವೋಟ್ ಜಾಸ್ತಿ ಆಗುತ್ತೆ. ಏನು ಅರ್ಥ ಅಂದರೆ ಮೋಸ ಆಗಿದೆ, ರಿಗ್ ಮಾಡಿದ್ದಾರೆ. ಅದು ಬಿಡಿ, ಈಗ ಬಿಹಾರ್ನಲ್ಲಿ ಚುನಾವಣೆ ನಡೀತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ ಆಯಿತು. ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ 65 ಲಕ್ಷ ವೋಟ್ ಡಿಲೀಟ್ ಆಗ್ತಾ ಇದೆ. 65 lakh vote delete. ಯಾರು ಪಾರ್ಲಿಮೆಂಟ್ನಲ್ಲಿ ವೋಟ್ ಹಾಕಿದ್ದಾರೆ ಅವ್ರಿಗೆ 65 ಲಕ್ಷ ವೋಟ್ ಈಗ ಹಾಕಲ್ಲ ಬಿಹಾರ್ನಲ್ಲಿ. ಬಿಜೆಪಿ ಯುವ ಮುಖಂಡರಲ್ಲಿ ನಾಯಕರಲ್ಲಿ ಕೇಳ್ತಕ್ಕಂಥದ್ದು, ಇದು ಈ ರೀತಿ ದೇಶ ನಡಿಬೇಕಾ?
ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇರ್ಬೋದು ವ್ಯತ್ಯಾಸಗಳು ಇರ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು. ಇದೇನ್ರಿ ಇದು? ಓಟ್ಗಳೇ ಕಿತ್ಕೊಂಡು ಹೋಗಿ ಗೆಲ್ತಕ್ಕಂಥ ವ್ಯವಸ್ಥೆ ಬೇಕಾ? ಪ್ರಧಾನಮಂತ್ರಿಯವರು 11 ವರ್ಷ ನೀವು ಇಷ್ಟೆಲ್ಲ ಪಾಪ್ಯುಲರ್ ಇದ್ದು ಬರೇ ಬೆಳಗ್ಗಿನಿಂದ ಸಾಯಂಕಾಲ ಬರೇ ಚುನಾವಣೆ ಬಿಟ್ಟರೆ ಬೇರೆ ಮಾಡ್ತಾ ಇದ್ದಾರೆ ಈ ದೇಶದ ಪ್ರಧಾನಮಂತ್ರಿಗಳು? ಈ ದೇಶದ ಪ್ರಧಾನಮಂತ್ರಿಗಳು ಕಳೆದ 11 ವರ್ಷಗಳಿಂದ ಒಂದು ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದ ಮೇಲೆ ಎಲ್ಲ ಸ್ಟೇಟ್ ಎಲೆಕ್ಷನ್ಗಳಿಗೆ ಹೋಗೋದು, ಇವರೇ ಭಾಷಣ ಮಾಡೋದು, 24 ತಾಸು ಇವ್ರದೇ ಭಾಷಣ. ಪೆಲ್ಗಾಮ್ ಇನ್ಸಿಡೆಂಟ್ ಆಗಿದೆ, ನೀವು ನೋಡ್ಕೊಳ್ಳಿ ಬೇಕಿದ್ರೆ. ಪೆಲ್ಗಾಮ್ ಇನ್ಸಿಡೆಂಟ್ ಆದಾಗ್ಲಿಂದ ಇಲ್ಲಿವರೆಗೆ ಎಷ್ಟು ಸಲ ಬಿಹಾರಿಗೆ ಹೋಗಿದ್ದಾರೆ ನೀವು ನೋಡಿ. ಯಾಕಿನ್ನ ಒಂದು ಸಲ ಕೂಡ ಮಣಿಪುರ್ ಹೋಗಿಲ್ಲ? ಇವೆಲ್ಲ ಚರ್ಚೆ ಆಗ್ಬೇಕು. ಅದಕ್ಕಾಗಿ ರಾಹುಲ್ ಗಾಂಧಿ ಅವರು ಬರ್ತಿರ್ತಕ್ಕಂಥದ್ದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆಲ್ಲಬೇಕಾಗಿದ್ರೆ ಓಟನ್ನ ರಿಗ್ ಮಾಡ್ತಕ್ಕಂಥದ್ದು, ಈ ವೋಟರ್ ಲಿಸ್ಟ್ನ ಡಿಲೀಟ್ ಮಾಡ್ತಕ್ಕಂಥದ್ದು ಏನ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ. ಅಲ್ಲ, ಮಾಡ್ಲಿ ರೀ. 65 ಲಕ್ಷ ಪರಿಷ್ಕರಣೆ ಆಗುತ್ತಾ? ಪ್ರತಿ ಎಲೆಕ್ಷನ್ ಬಂದಾಗ ಇದು ಕಾಮನ್ ಅಲ್ಲ? ಪ್ರತಿ ಎಲೆಕ್ಷನ್ ಬಂದಾಗ ಇದು ಕಾಮನ್ ಇದೆ. We are not disputing that every ಅಲ್ರಿ. ಈ ದೇಶ ಹುಟ್ಟಿದಾಗ್ಲಿಂದ ಇಲ್ಲಿವರೆಗೆ ಪರಿಷ್ಕರಣೆ ಆಗಿದೆ, ಚೇಂಜ್ ಆಫ್ ವೋಟರ್ ಲಿಸ್ಟ್ ಆಗಿದ್ದಾರೆ, ಸತ್ತೋರು ತೆಗಿತಾರೆ, ಡಿಲೀಟ್ ಮಾಡ್ತಾರೆ, ಎಲ್ಲ ಮಾಡಿದ್ದಾರೆ. ಮತ್ತೆ ಇವ್ರು ಯಾಕೆ ಆಧಾರ್ ಲಿಂಕ್ ಯಾಕೆ ಬೇಸ್ ಮಾಡಬಾರ್ದು? ಆಧಾರ್ ವಿರುದ್ಧ ಹೋಗಿ ಮಾತನಾಡಿದ್ರು, ಆಧಾರ್ ಈಗ ಇಲ್ಲ ಅಂತಾರೆ, ಆಧಾರ್ ಪ್ರೂಫ್ ಇಲ್ಲ ಅಂತಾರೆ, ಸಿಟಿಸನ್ ಪ್ರೂಫ್ ಕೊಡ ಅಂತಾರೆ. ಮೊನ್ನೆ RTIನ ಕೇಳಿದ್ದಾರೆ. ಈಗ ನಿಮ್ಗೆ ಸಿಟಿಸನ್ ಪ್ರೂಫ್ ಏನು ಕೊಡ್ತೀರಿ ನೀವು? What is your citizen proof? ಈಗ ಹೆಂಗ್, how do you proof your citizen of this country?
Producing Aadhaar.
ಯಾವ ಡಾಕ್ಯುಮೆಂಟ್ಸು?
Aadhaar.
ಮತ್ತು ಆಧಾರ್ ಇಲ್ಲ ಅಂತಾರೆ, ಈಗ ಆಧಾರ್ ಇಲ್ಲ ಅಂತಾರೆ. ಈಗ ಮತ್ತೆ ಪ್ರಧಾನಮಂತ್ರಿ how Mister Modi Sahab will prove his citizenship? ಹೆಂಗೆ, ಏನು, ಯಾವ ಬೇಸಸ್, ಯಾವ ಡಾಕ್ಯುಮೆಂಟ್ಸ್ಗಳ ಮೇಲೆ? How are you going to prove your citizenship? ಮಾ ಏನಂದ್ರೆ ಹುಡುಕ್ಬೇಕು, ಯಾರು ಕಾಂಗ್ರೆಸ್ ಪರ ಮತ ಚಲಾಯಿಸ್ತಾರೆ, ಯಾಕಂದ್ರೆ ಮೊದಲೇ ಫೋನ್ ಮಾಡಿ ಕೇಳ್ಕೊಂಡ್ಬಿಟ್ಟಿರ್ತಾರೆ, ಅಂಥವ್ರ ಮನೆಗಳಿಗೆ ಹೋಗೋದು, ಓಟ್ಗಳು. 65 ಲಕ್ಷ ಓಟ್ ತೆಗಿಯಕ್ಕೆ ಸಾಧ್ಯತೆ ಐತೇನ್ರಿ? ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ಎಷ್ಟಿದೆ ಬಿಹಾರ್ನ ಡಿಫ್ರೆನ್ಸ್? ಒಂದು ವರ್ಷ ಆಗಿಲ್ಲ, ಒಂದು ವರ್ಷ ಒಳಗೆ 65 ಲಕ್ಷ ಓಟು. ಅಲ್ಲಿ ಮಹಾರಾಷ್ಟ್ರದಲ್ಲಿ 41 ಲಕ್ಷ ಓಟ್ ಆ್ಯಡ್ ಆಗುತ್ತೆ 6 ತಿಂಗಳಲ್ಲಿ.
ಸರ್, ಈ ವಿಚಾರಕ್ಕಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ.
ಭರವಸೆ ಕೊಟ್ಟಿದ್ದಾರೆ.
ಮೇಲೆ ನಂಬಿಕೆ ಇದೆಯಲ್ಲ?
ನಂಬಿಕೆ ಇದೆ ರೀ, ಡೆಫಿನೆಟ್ಲಿ ನಂಬಿಕೆ. ನಾನು ಕೇಳ್ತಕ್ಕಂಥದ್ದು, ಮತ್ತು ಪಾರ್ಲಿಮೆಂಟ್ಗಿಂತ ಮುಂಚೆ ಯಾಕೆ ಮಾಡಬಾರ್ದು ಇದು ಎಕ್ಸಸೈಸು? ಪಾರ್ಲಿಮೆಂಟ್ಗಿಂತ ಮುಂಚೆ ಇದು ಎಕ್ಸಸೈಸ್ ಎಲ್ಲ ಕಡೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಪಾರ್ಲಿಮೆಂಟ್ ಆದ್ಮೇಲೆ ಮಾಡ್ತಾ ಇದ್ದಾರೆ? ಒಟ್ಟು ಏನಂತಂದ್ರೆ ಒಂದೇ ಒಂದು ಅಜೆಂಡಾ, ಹೆಂಗೋ ಮಾಡಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಅಷ್ಟು ಬಿಟ್ರೆ ಇನ್ನೇನಿದೆ ರೀ? What is other agenda? ಆಮೇಲೆ ನೀವು 11 ವರ್ಷ ಪ್ರಧಾನಮಂತ್ರಿ ಸಾಹೇಬರು ಪಾಪ್ಯುಲರ್ ಇದ್ದಾರೆ, ಇಷ್ಟು ಸಲ ಹೋಗ್ಬೇಕು ಕ್ಯಾನ್ವಸ್ ಮಾಡಕ್ಕೆ? ಇಷ್ಟು ಸಲ ಹೋಗ್ಬೇಕಾ? ಪ್ರಧಾನಮಂತ್ರಿ ಸಾಹೇಬ್ರು ಅಗಲಾಲ ಹೋಗೋದು, ಅಗಲಾಲ ಹೋಗೋದು, ಭಾಷಣ ಮಾಡೋದು, ಭಾಷಣ. ಅದೇ ಲಾಸ್ಟಿಗೆ ಎಲ್ಲಿ ಬರ್ತಾರೆ? ಲಾಸ್ಟಿಗೆ ಪ್ರಧಾನಮಂತ್ರಿ ಭಾಷಣ ಮಾಡಿದಂಥ ಕೊನೆಯ ಅವಕಾಶ ಏನಂತಂದ್ರೆ ಮುಸಲ್ಮಾನ ಪಾಕಿಸ್ತಾನ, ಮುಸಲ್ಮಾನ ಪಾಕಿಸ್ತಾನ. ಇವ್ರು ಬಂದಾಗ್ಲಿಂದ ಕಳೆದ 11 ವರ್ಷ ಸಾವಿರಾರು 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 ಸಲಿ ಪಾಕಿಸ್ತಾನ ಮುಸಲ್ಮಾನ, ಪಾಕಿಸ್ತಾನ ಮುಸಲ್ಮಾನ. ಇದು ಬಿಟ್ಟು ಬೇರೆ ನಿಧಿಯಾ ಹೇಳಿದ್ರು? What else the achievement ಏನಿದೆ? ಪ್ರತಿಯೊಬ್ಬರ ಬಿಜೆಪಿ ನಾಯಕರು ಇಡೀ ದೇಶದಲ್ಲಿ ಎರಡೆರಡು ಪದ, ಪಾಕಿಸ್ತಾನ ಮುಸಲ್ಮಾನ, ಪಾಕಿಸ್ತಾನ ಮುಸಲ್ಮಾನ. ಇನ್ನೇನು ಉಳಿದಿದೆ ಈ ದೇಶದಲ್ಲಿ ಹೇಳ್ರಿ ನೀವು, ಹೇಳಿ ಚೆಕ್ ಮಾಡಿ ನೋಡ್ರಿ.
ಈಗ ಅವ್ರು ಆರೋಪ ಮಾಡ್ತಾರೆ.
ಆರೋಪ ಮಾಡಕ್ಕೇನಿದೆ ರೀ?
ಕಾಂಗ್ರೆಸ್ ಕೆಲವು ಸ್ಥಳಗಳಲ್ಲಿ ಅವ್ರ ಏನು ಆಕ್ಷೇಪಣೆಗಳು ಇರಲ್ಲ.
ಅಲ್ರಿ, ನಾವು ರೀ, ನಾವಿಲ್ಲಿ ವೋಟರ್ ಲಿಸ್ಟ್ ಬಗ್ಗೆ ಮಾತಾಡ್ತಿದ್ದೀವಿ ರೀ.
ಎಲ್ಲಿ ಸೋಲ್ತೀವಿ ಅನ್ನೋ ಭಯ ಇರುತ್ತೆ.
ಸೋಲೋ ಗೆಲ್ಲ ಭಯ ಬಿಡ್ರಿ. ನಾವೀಗ ಅದು ಎಲೆಕ್ಟ್ರಾನಿಕ್ ಬೂತ್ ಬಗ್ಗೆನೂ ಮಾತನಾಡ್ತಿಲ್ಲ. ನಾವು ಮಾತನಾಡ್ತಕ್ಕಂಥ 41 ಲಕ್ಷ ವೋಟ್ ಹೆಂಗ್ ಜಾಸ್ತಿ ಆಯ್ತು, ಇಲ್ಲಿ 65 ಲಕ್ಷ ವೋಟ್ ಹೆಂಗ್ ಡಿಲೀಟ್ ಆಯ್ತು ಆರಾರು ತಿಂಗಳಲ್ಲಿ? ನೀನು ಊಟದಲ್ಲಿಂದ ಬಂದಿದ್ಯಪ್ಪ, ನೀನು ಬಹಳಷ್ಟು ಚುನಾವಣೆ ವೋಟ್ ಆಗಿದೀಯಾ. 6 ತಿಂಗಳಲ್ಲಿ 41 ಲಕ್ಷ ವೋಟ್ ಜಾಸ್ತಿ ಆಗ್ಬಿಡ್ಬೋದು ಒಂದು ಅಸೆಂಬ್ಲಿಲಿ. 6 ತಿಂಗಳಕ್ಕೆ 41 ಲಕ್ಷ ವೋಟ್ ಅಂತಂದ್ರೆ 5 ವರ್ಷಕ್ಕೆ ಎಷ್ಟು ವೋಟ್ ಜಾಸ್ತಿ ಆಗ್ಬೇಕು? ಏನಮ್ಮ, 6 ಮಂತ್ಸ್ನಲ್ಲಿ 41 ಲ್ಯಾಕ್ಸ್ ವೋಟ್ ಜಾಸ್ತಿ ಆಯ್ತು. So in span of 5 years ಎಷ್ಟಾಗಬೇಕು? 2.5 ಕೋಟಿ 3 ಕೋಟಿ ವೋಟ್ಗಳು ಜಾಸ್ತಿ ಆಗ್ಬಿಡ್ತಾವ ಒಂದೊಂದು ಟೈಮಿಗೆ. 5 ವರ್ಷ ಅವಧಿಯಲ್ಲಿ 2.5 ಕೋಟಿ 3 ಕೋಟಿ ವೋಟ್ ಜಾಸ್ತಿ ಆಗ್ಬೇಕು ಇವ್ರ ಲೆಕ್ಕ ನೋಡಿದ್ರೆ. ಈಗ 65 ಲಕ್ಷ ವೋಟ್ ತೆಗ್ದಾರ ಅಲ್ಲ, ಈಗ 65 ಲಕ್ಷ ವೋಟ್ ತೆಗ್ದಿದ್ದಾರೆ, ಏನ್ ಕಾರಣ ಏನು?
ಸರ್, ಓಕೆ ಸರಿ, ಓಕೆ, ನಿಮ್ಮ ಕಂಟೆನ್ಷನ್ ಸರ್, ಚುನಾವಣಾ ಆಯೋಗ ಯಾವ ಥರ ಕೆಲಸ ಮಾಡಬೇಕು ಅಂತ ನೀವು ಬಯಸ್ತೀರಾ?
ಅಲ್ರಿ, ಬರೀ ಮೋಸ ಅಲ್ಲಿಂದ ಮಾಡಿ ಗೆಲ್ಲಂಗಿದ್ರೆ ಗೆಲ್ಲಿ ಬಿಡ್ರಿ. ಏನ್ what you wants to prove? You wants to show that is winning ಅಷ್ಟೇ ತಾನೆ. By winning more number of times what is he going to achieve? ಏನ್ ಅಚೀವ್ಮೆಂಟ್ ಏನಿದೆ? ಬಿಹಾರ್ನಲ್ಲಿ ಕ್ಯಾಗ್ ರಿಪೋರ್ಟ್ ನಲ್ಲಿ 70,000 ಕೋಟಿ ಮಿಸ್ಸಿಂಗ್ ಅಂತ ಹೇಳಿದೆ. ಇದೇ ಪ್ರಧಾನಮಂತ್ರಿ ಅವರು ಪಾರ್ಟಿ, ಅಲ್ಲಿರ್ತಕ್ಕಂಥ ಬಿಜೆಪಿ ರೂಲ್ಡ್ ಪಾರ್ಟಿ, 70,000 ಕೋಟಿ ಮಿಸ್ಸಿಂಗ್ ಇದೆ. ಯಾರು ಹೇಳ್ತಾ ಇದಾರೆ ಇದು? ಯಾರು ಹೇಳ್ತಾ ಇದ್ದಾರೆ? ಕೇಂದ್ರ ಸರ್ಕಾರದ ಸಿಎಜಿ ರಿಪೋರ್ಟ್ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. 70,000 ಕ್ರೋರ್ಸ್ ಮಿಸ್ಸಿಂಗ್. ಸುಮಾರು ಕಳೆದ 10 ವರ್ಷದಲ್ಲಿ 5 ವರ್ಷ ಅವಧಿಯಲ್ಲಿ ಅಲ್ಲಿರ್ತಕ್ಕಂಥ ಸುಮಾರು 150 ಬ್ರಿಡ್ಜ್ಗಳು ಬಿದ್ದಿದ್ದಾವೆ. ಇವರೇ ಉದ್ಘಾಟನೆ ಮಾಡಿರೋದು.